ಇವತ್ತು ಇಡೀ ದೇಶದಲ್ಲಿ ಚುನಾವಣೆ ಅನೌನ್ಸ್ ಆಗಿದೆ. ಬಟ್ ಇಡೀ ಇಂಡಿಯಾ ಮಂಡ್ಯ ಕಡೆ ತಿರುಗಿ ನೋಡ್ತಾ ಇದೆ. ಅಂತಹ ಮಂಡ್ಯದ ಕ್ಯಾಂಡಿಡೇಟ್ ಆಗಿರುವಂತಹ ಒಂದು ಸುಮಲತಾ ಅವ್ರ ಜೊತೆ ನಾವು ಇವತ್ತಿದ್ವಿ, ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಫಸ್ಟ್ ರಾಜಕಾರಣದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನೀವು ಹೇಗಿದ್ದೀರಾ?
ಹೇಗಿದ್ದೀನ ಅಂದರೆ I don't know how I am. ತುಂಬ ಹೆಕ್ಟಿಕ್ ಸ್ಕೆಡ್ಯೂಲ್ ಆಗಿದೆ. ಒಂದೇ ಫೋಕಸ್, ಒಂದೇ ಗೋಲ್ ಅಷ್ಟೇ, ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಇನ್ನೇನಿಲ್ಲ.
ಸುಮಲತಾ ಅವರು ರಾಜಕೀಯಕ್ಕೆ ಬರೋದಕ್ಕೂ ಮುಂಚೆ ಅಂಬರೀಷ್ ಅವರ ಜೊತೆಗೆ ರಾಜಕೀಯ ನೋಡಿಕೊಂಡು ಅವ್ರ ಜೊತೆಗಿದ್ದಂಥವ್ರು. ಬಟ್ ಅಂಬರೀಷ್ ಅವ್ರ ಜೊತೆಗಿದ್ದಾಗ ಟೀಕೆ ಟಿಪ್ಪಣಿಗಳನ್ನು ಎದುರಿಸೋದಕ್ಕೂ ಇವಾಗ ಎದುರಿಸ್ತಾ ಇರೋ ಟೀಕೆ ಟಿಪ್ಪಣಿಗಳು ನಿಮಗೆ ಏನು ಅನ್ಸುತ್ತೆ ಮೇಡಮ್?
ಅಂಬರೀಷ್ ಅವರಿದ್ದಾಗ ಯಾರೂ ಟೀಕೆ ಟಿಪ್ಪಣಿಗಳು ಮಾಡೋಕ್ಕೆ ಸ್ವಲ್ಪ ಯೋಚನೆ ಮಾಡ್ತಿದ್ರು. ಯಾರೂ ಬಾಯ್ ಬಿಡ್ತಾ ಇಲ್ಲ ಬಿಡಿ. ಅವ್ರ ಮುಂದೆ ಯಾರು ನಿಂತ್ಕೊಂಡು ಮಾತಾಡೋ ಒಂದು ಧೈರ್ಯ ಯಾರಿಗೂ ಇರಲಿಲ್ಲ. ಯಾಕಂದರೆ ಅವ್ರ ಸ್ವಭಾವ ಎಷ್ಟು ಸ್ಟ್ರೇಟಾಗಿ ಅವ್ರು ರಿಪ್ಲೈ ಕೊಡೋರು ಅಂತ ಎಲ್ರಿಗೂ ಒಂದು ಭಯ ಇತ್ತು. ಈಗ ಅವ್ರಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟ ಬಂದಾಗ ಮಾತಾಡ್ತಿದ್ದಾರೆ. ಬಟ್ ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ, ಅದಕ್ಕೆ ಒಂದು ಉತ್ತರನೂ ಸಿಗುತ್ತೆ ಅವ್ರಿಗೆ.
ಅಂದರೆ ತುಂಬ ಪರ್ಸ್ನಲ್ ಆಗೆಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ ನಿಮಗೆ. ಈ ಥರದ್ದೆಲ್ಲ I think ಹೊಸದು. ಅಂದರೆ ಫಸ್ಟು ನೀವು ಫುಲ್ ಟೈಮ್ ರಾಜಕಾರಣಿ ಆಗಿರಲಿಲ್ಲ, ಅಂಬರೀಷ್ ಅವ್ರ ಜೊತೆಗೆ ಇದ್ರಿ. ಬಟ್ ಇವಾಗ ಫುಲ್ ಟೈಮ್ ರಾಜಕಾರಣಿ ಆಗ್ತಾ ಇದ್ದೀರಾ. ಬಟ್ ಇವಾಗ ಈ ಸಂದರ್ಭದಲ್ಲಿ ನಿಮ್ಗೆ ಇದೆಲ್ಲ ಹೊಸದು, ಯಾವ ಥರ ಫೇಸ್ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ಅಂತ?
ಇದೆಲ್ಲ ನನಗೆ ಹೊಸದು ಕರೆಕ್ಟು. ಬಟ್ ಅವ್ರಿಗೆ ಸುಮಲತಾ ಆಲ್ಸೋ is new. ನನ್ನ ಬಗ್ಗೆ ಅವ್ರಿಗೂ ಗೊತ್ತಿಲ್ಲ. ನಾನು ಈ ಥರದ್ದೊಂದು ಮಾತುಗಳಿದೆಯಲ್ಲ, ಇದನ್ನು ನಾನು ತುಂಬ ಪಾಸಿಟಿವ್ ಆಗಿ ತಗೋತೀನಿ. ಇದು ಒಂದೊಂದು ಮಾತುಗಳು ನನಗೆ ಇನ್ನಷ್ಟು ನನ್ನ ಡೆಸಿಷನ್ is right ಅನ್ನೋ ಒಂದು ಫರ್ಮ್ ಬಿಲೀಫ್ ನನಗೆ ಬರುತ್ತೆ. ಇದರಿಂದ ನಾನು ಹೆದರ್ಕೋತೀನಿ ಅಂತ ಯಾರಾದರೂ ಅಂದ್ಕೊಂಡ್ರೆ ಪಾಪ ಅವ್ರಿಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಇದು ಒಂದು ಮಾತಾಡ್ತಾ ಎಷ್ಟು ಮಾತಾಡ್ತಾರೋ ಅಷ್ಟು ಧೈರ್ಯ ನನಗೆ ಜಾಸ್ತಿ ಆಗುತ್ತೆ.
ಸುಮಲತಾ ಅವ್ರನ್ನ ಎದುರಿಸೋದಕ್ಕೆ ಫಸ್ಟ್ ಅವರು ಒಂದು ಮಾತಿನ ಅಸ್ತ್ರಗಳನ್ನು ಬಿಟ್ಟರು. ಏನಂತ ಹೇಳಿದ್ರೆ, ಮಂಡ್ಯ ಅವರ ಭದ್ರಕೋಟೆ, 7 MLAಗಳನ್ನ ನಾವು ಗೆದ್ದಿದ್ವಿ, 3 ಜನ ಮಿನಿಸ್ಟರ್ಗಳಿದ್ದೀವಿ, ಈ ಥರದ್ದೆಲ್ಲ ಕೊಟ್ಟರು. ಬಟ್ ಸ್ಟಾರ್ಟಿಂಗಲ್ಲಿ ನಾವು ಇತಿಹಾಸನ ಗಮನಿಸೋದಾದ್ರೆ ಮಂಡ್ಯ ಕೂಡ ಗೆಲ್ಲೋದಕ್ಕೆ ಒಂದು ಅಂಬರೀಷ್ ಅವರು ನೇರ ಕಾರಣ. ಮಂಡ್ಯದಲ್ಲಿ ಅಂಬರೀಷ್ ಅವರು ನಿಲ್ಲದೇ ಇರುವ ಕಾರಣಕ್ಕೋಸ್ಕರ JDS ಮಂಡ್ಯದಲ್ಲಿ ಕ್ಲೀನ್ ಸ್ವೀಪ್ ಮಾಡಿದ್ರು. ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಇವಾಗ?
ನೋಡಿ, ಇದು ಮೀಡಿಯಾ ನಿಮಗೆ ಗೊತ್ತು, ಪ್ಲಸ್ ಜನಕ್ಕೆ ಗೊತ್ತು, ಮಂಡ್ಯದ ಜನತೆಗೆ ಗೊತ್ತು. ಆವತ್ತು ಒಂದು ಪರೋಕ್ಷವಾಗಿ ಅಂಬರೀಷ್ ಅವರ ಒಂದು ಆಶೀರ್ವಾದದಿಂದಲೇ ಇವರೆಲ್ಲ ಅವರು ನ್ಯೂಟ್ರಲ್ ಆಗಿಬಿಟ್ರು. ಇವ್ರಿಗೆ ಆ ಬೆನಿಫಿಟ್ ಇವ್ರಿಗೆ ಹೋಗಿದೆ.
ಆಪರ್ಚುನಿಟಿ ಸಿಕ್ತು.
ಬಟ್ ಒಪ್ಕೊಳ್ಳಲ್ವ ಅವರು ಇವಾಗ, ಅದೆಲ್ಲ ಮರ್ತು ಬಿಟ್ಟಿದ್ದಾರೆ. ನಮ್ಮದೇ ಅಧಿಕಾರ, ಅಧಿಕಾರದ ದರ್ಪ, ಅಹಂಕಾರ ಪ್ರತಿಯೊಂದು ಮಾತಲ್ಲಿ ಅವ್ರು ತೋರಿಸ್ಕೊತಿದ್ದಾರೆ.
ಅಂದ್ರೆ ಈಗ ಅವರು ರಾಜಕಾರಣ ಬಿಟ್ಬಿಟ್ಟು, ಅವರು ರಾಜಕಾರಣ ಮಾಡೋದು ಬಿಟ್ಬಿಟ್ಟು ನೇರವಾಗಿ ಫೈಟ್ ಮಾಡೋದು ಬಿಟ್ಬಿಟ್ಟು ಬೇರೆ ಥರ ಬರ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ?
ಇವಾಗ ರಾಜಕಾರಣ ಬಿಟ್ಬಿಟ್ಟು ಅಂದರೆ ಅವರು ಇನ್ಯಾರೂ ನಮ್ಮ ಕ್ಯಾಂಡಿಡೇಟ್ ಎದುರೇ ಸ್ಪರ್ಧೆನೇ ಮಾಡಬಾರ್ದಾ ಅನ್ನೋ ಒಂದು ಲೆಕ್ಕದಲ್ಲಿ ಮಾತಾಡ್ತಿದ್ದಾರೆ. ಈಗ ಒಂದು ಚುನಾವಣೆ ಅಂತ ಬಂದಮೇಲೆ ಒಬ್ಬರೇ ಕ್ಯಾಂಡಿಡೇಟ್ ಇರೋಕೆ ಸಾಧ್ಯನಾ? ಅಂದರೆ ಇನ್ಯಾರು ಕಂಟೆಸ್ಟ್ ಮಾಡಬಾರ್ದು. ಕಂಟೆಸ್ಟ್ ಮಾಡೋದಾದರೆ ಅವ್ರನ್ನ ಈ ರೀತಿ ಒಂದು ಟಾರ್ಗೆಟ್ ಮಾಡಿ ಹೆದರಿಸಿ, ಒಂದು ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಈ ಥರ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ನನಗೆ.
ನಾವು ದೇಶದಲ್ಲಿ ಗಮನಿಸ್ತಾ ಇರ್ಬೋದು, ಇದು ಪ್ರಧಾನಿಯನ್ನ ಆಯ್ಕೆ ಮಾಡೋ ಒಂದು ಎಲೆಕ್ಷನ್ ಇದು.
ಎಲ್ಲ ಕಡೆ ರಾಹುಲ್ ಗಾಂಧಿ ಮೋದಿ, ರಾಹುಲ್ ಗಾಂಧಿ ಮೋದಿ ಅಂತ ಹೇಳ್ತಿದ್ದಾರೆ. ಬಟ್ ಅಂತ ಅಲೆ ಇಡೀ ದೇಶದಲ್ಲಿ ಇರಬೇಕಾದ್ರೆ ಮಂಡ್ಯದಲ್ಲಿ ಮೋದಿ ಅವರೇ ಒಂದು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಹಾಕೋದಿಲ್ಲ. ಇದು ನಿಮ್ಗೆ ಯಾವ ಥರ ಫೀಲ್ ಆಗುತ್ತೆ ಅಂತ?
ಇದು ನಿಜವಾಗ್ಲೂ I am filled with pride. ಯಾಕೆಂದ್ರೆ ಅವ್ರೇನು ನನಗೇನು ಕಂಡೀಷನ್ಸ್ ಹಾಕಿಲ್ಲ. ಅವ್ರು ಬೇಕಾದರೆ ಕಂಡೀಷನ್ಸ್ ಹಾಕ್ಬೋದಾಗಿತ್ತು. ಇಲ್ಲ, ನೀವು ನಮ್ಮ ಪಾರ್ಟಿ ಜಾಯ್ನ್ ಆದರೆ ನಾವು ಆಕ್ಸೆಪ್ಟ್ ಮಾಡ್ತೀವಿ, ನಿಮ್ಮನ್ನ ಇಂಡಿಪೆಂಡೆಂಟ್ ಆಗಿ ನಾವು ಯಾಕೆ ಸಪೋರ್ಟ್ ಮಾಡಬೇಕು ಅನ್ನೋದು ಹೇಳ್ಬೋದಾಗಿತ್ತಲ್ಲ. ಅವರು ಹೇಳಲಿಲ್ಲ. ಅವರು ಬೇಷರತ್ ಬೆಂಬಲ ಅಂದರೆ ಏನು? ಅನ್ಕಂಡೀಷನಲ್ ಸಪೋರ್ಟ್ ಅದು. ಅವ್ರೇನು ಒಂದೇ ಒಂದು ಮಾತು ಹೇಳಿದ್ದಾರೆ, ಅಂಬರೀಷ್ ಅವ್ರ ಮೇಲಿರೋ ಒಂದು ಗೌರವಾರ್ಥ ನಾವು ಅಲ್ಲಿ ಅಭ್ಯರ್ಥಿನ ಹಾಕ್ತಾ ಇಲ್ಲ ಅಂತ. ಸೊ ನನಗಿದು ಹೆಮ್ಮೆಯ ವಿಷಯ ಇದು.
ಈಗ ದರ್ಶನ್ ಅವ್ರನ್ನಾಗ್ಲಿ ಯಶ್ನವ್ರಾಗ್ಲಿ ತುಂಬಾ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅವ್ರು ಆಲ್ರೆಡಿ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ದರ್ಶನ್ ಅವರು ಯಶ್ ಅವರು ಮಿಸ್ಸಿಂಗು, ಅವ್ರನ್ನ ಹುಡುಕೊಡಿ, ಜೋಡಿ ಎತ್ತುಗಳು ಕಾಣೆ ಆಗಿಲ್ಲ ಅಂತ. ಬಟ್ ಅದ್ರ ಬೆನ್ನಲ್ಲೇ ದರ್ಶನ್ ಅವರು ಬರ್ತೀನಿ ಮುಂದಿನ ತಿಂಗಳಿಂದ ಪ್ರಚಾರಕ್ಕೆ ಅಂತ ಹೇಳಿದ್ದಾರೆ. ಬಟ್ ಯಶ್ ಅವರು ಕೂಡ ಇನ್ನೂ ಎಲ್ಲೂ ಮಾತಾಡಿಲ್ಲ, ಪ್ರಚಾರದಲ್ಲಿ ಇನ್ನೂ ಕಾಣಿಸ್ಕೋತಾ ಇಲ್ಲ ಮೇಡಮ್.
ಎಲ್ಲ ಬರ್ತಾರೆ, ಯಾಕೆಂದ್ರೆ ಈಗ ಅವ್ರು ಕೇಳ್ತಾ ಇದಾರಲ್ಲ, ಎಲ್ಲೂ ಕಾಣಿಸ್ಕೋತಾ ಇದಾರಲ್ಲ ಅಂತ. ಈವರೆಗೂ ಕಾಣಿಸ್ಕೊಂಡಿಲ್ಲ ಅಂತ ಸ್ವಲ್ಪ ಅವರು ರಿಲೀಫಲ್ಲಿ ಇರಲಿ ಸ್ವಲ್ಪ ದಿನ, ಯಾಕೆಂದ್ರೆ ಬಂದ ಮೇಲೆ ಗೊತ್ತಾಗುತ್ತೆ.
ಅಂದ್ರೆ ಎಲ್ಲೋ ಭಯ ಪಟ್ಬಿಟ್ರ ಅಂತ ಒಂದು ಅನ್ನೋ ಸುದ್ದಿಗಳು.
ಅಲ್ಲ, ಭಯ ಯಾರಿಗಿದೆ? ಭಯ ಇರೋದ್ರಿಂದಾನೇ ಈ ಥರದ್ದೊಂದು ಮಾತುಗಳು ಅವ್ರಿಗೆ. ಇಲ್ಲಾಂದ್ರೆ ನನ್ನ ಪರವಾಗಿ ಪ್ರಚಾರಕ್ಕೆ ಬರೋವ್ರ ಬಗ್ಗೆ ಇವ್ರಿಗೆ ಯಾಕೆ ಕಾಳಜಿ? ಅವರವ್ರ ಪ್ರಚಾರ ಅವ್ರು ಮಾಡ್ಕೊಳ್ಳಿ. ಭಯ ಬಿದ್ದಿರೋದಕ್ಕೆ ಈ ಥರದ ಮಾತುಗಳು ಬರ್ತಾ ಇರೋದು. ಅವ್ರಿಗೆ ಅದು ತಡಿಯೋಕೆ ಆಗ್ತಾ ಇಲ್ಲ. ಯಾಕೆಂದ್ರೆ they know ದರ್ಶನ್ಗಿರೋ ಒಂದು ಫ್ಯಾನ್ ಬೇಸ್ ಏನು, ಯಶ್ಗಿರೋ ಒಂದು ಪಾಪ್ಯುಲಾರಿಟಿ ಏನು ಅನ್ನೋದು ಅವ್ರಿಗೆ ಗೊತ್ತಿದೆ. ಅದಕ್ಕೆ ಈ ರೀತಿಯ ಮಾತುಗಳು. ಅವ್ರ ಮಾತುಗಳಿಂದ ಏನು ದರ್ಶನ್ ಫ್ಯಾನ್ಸ್ ಕಡಿಮೆ ಆಗ್ತಾರಾ? ಯಶ್ ಪಾಪ್ಯುಲಾರಿಟಿ ಕಡಿಮೆ ಆಗತ್ತಾ? ಚಾನ್ಸೇ ಇಲ್ವಲ್ಲ. ಅವ್ರ ಮಾತುಗಳಿಂದ ಅವರ ಪಕ್ಷದಲ್ಲಿ ಇವರ ಅಭಿಮಾನಿಗಳಿದಾರಲ್ಲ, ಅವ್ರು ಕೋಪಿಸ್ಕೋತಾರೆ. ಒಂದಷ್ಟು ಓಟ್ಗಳು ಅವ್ರಿಗೆ ಮೈನಸ್ ಆಗುತ್ತೆ. ಬರೀ ಮಂಡ್ಯದಲ್ಲ, ಅವ್ರು ಸ್ಪರ್ಧೆ ಮಾಡ್ತಿರೋ ಎಲ್ಲಾ ಕ್ಷೇತ್ರಗಳಲ್ಲೂ ಆಗತ್ತೆ ಅದು.
ಈ ಹಿಂದೆ KR ಪೇಟೆ MLA ಅವರು ಒಂದು ಮಾತು ಹೇಳಿದ್ರು ಮೇಡಮ್, ದರ್ಶನ್ ಅವರು ಯಶ್ ಅವರು ಸುಮ್ಮನೆ ಮನೇಲಿ ಇರಲಿಲ್ಲ ಅಂತ ಹೇಳಿದ್ರೆ, ಒಂದು ಕೆಟ್ಟ ಪದಗಳನ್ನ ಉಪಯೋಗಿಸಿ ಮನೇಲಿ ಇರಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ನಮ್ಮ ಹತ್ರ ಇದೆ, ರೈಡ್ ಮಾಡಿಸ್ತೀವಿ ಅದೇ ಅಂತ. ಬಟ್ ಇವತ್ತು ಒಬ್ಬ JDS leader ಮೇಲೆ ಮನೆ ಮೇಲೆ ರೈಡ್ ಆಗಿದೆ. ಅವರು ದರ್ಶನ್ ಅವ್ರ ಮೇಲೆ ಯಶ್ ಮೇಲೆ ರೈಡ್ ಮಾಡಿಸ್ತೀನಿ ಅಂತ ಹೇಳಿದ್ರು, ಇವತ್ತು ಅವ್ರ ಮನೆ ಮೇಲೆ ರೈಡ್ ಆಗಿದೆ. ನೀವು ಯಾವ ಥರ ಪ್ರತಿಕ್ರಿಯೆ?
ಮಾತುಗಳು ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅನ್ನೋದು ಇದಕ್ಕೇನೆ. ಈಗ IT raid ಮಾಡೋದು ಕೇಂದ್ರ ಏಜೆನ್ಸಿ, ಅದು not local agencies ಅಲ್ಲ. ಅವರು ಸೆಂಟ್ರಲ್ ಡಿಪಾರ್ಟ್ಮೆಂಟ್ IT ಅನ್ನೋದು. ಯಾರೇ ಸ್ಟೇಟ್ ಏಜೆನ್ಸಿಯಲ್ಲೂ ಆ ಥರ ಹೇಳೋಕ್ಕಾಗಲ್ಲ IT raid ನಾವು ಮಾಡಿಸ್ತೀವಿ ಅನ್ನೋದು. ಈಗ ಅಷ್ಟೇ ಅಲ್ಲ, ಒಂದು IT raid ಮಾಡಬೇಕು ಅಂದರೆ ಒಂದು 3 ಮಂತ್ಸ್ ಒಂದು ಇನ್ವೆಸ್ಟಿಗೇಟಿವ್ ಪ್ರೊಸೀಜರ್ ಅನ್ನೋದಿದೆ.
ಆಲ್ಮೋಸ್ಟ್ 1 ಇಯರ್ ವಾಚ್ ಮಾಡ್ತಾರೆ.
ವಾಚ್ ಮಾಡ್ತಾರೆ. 3 ಮಂತ್ಸ್ ತುಂಬ ಮೈನ್ಯೂಟಾಗಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾರೆ, ಪ್ರೂಫ್ನ ಕಲೆಕ್ಟ್ ಮಾಡ್ತಾರೆ, ವಿತ್ ಎವಿಡೆನ್ಸ್ ಹೋಗ್ತಾರೆ.
ಹೌದು, ವಾಚ್ ಮಾಡ್ತಾರೆ.
ಸುಮ್ಮನೆ ಹೋಗೋಕೆ ಅವ್ರೇನು ಇರ್ರೆಸ್ಪಾನ್ಸಿಬಲ್ ಡಿಪಾರ್ಟ್ಮೆಂಟ್ ಅಲ್ಲ. ಹಾಗಿದ್ದ ಮೇಲೆ ಇನ್ನೊಂದು ವಿಷಯ, ಈಗ ನಮ್ಮ ಹತ್ರ ಏನಾದರೂ ಮುಚ್ಚಿಡೋದೇನಾದರೂ ಇದ್ದರೆ ನಾವು ಹೆದರ್ಕೋಬೇಕು ಅಲ್ವಾ? ಏನೋ ನಮ್ಮ ಹತ್ರ ಅದು ಸರಿ ಇಲ್ಲ, ಅಕ್ರಮವಾದ ಆಸ್ತಿ ದುಡ್ಡು ಎಲ್ಲ ಇದೆ ಅಂದಮೇಲೆ ನಮ್ಗೆ ಬೇಜಾರಾಗಬೇಕು. ಇಲ್ಲ, welcome ಮಾಡಬೇಕು. ನಮ್ಮ ಹತ್ರ ಏನಿಲ್ಲ, ಬಂದು ನೋಡ್ಕೊಳ್ಳಿ, ಏನೂ ಇಲ್ಲ, ನೀವೇ ಜನಕ್ಕೆ ಕೇಳಿ, ನಮಗೇನೂ ಇಲ್ಲ, ನಮ್ಮಲ್ಲಿ ತಪ್ಪೇನೂ ಇಲ್ಲ ಅಂತ ಅವಾಗ ಗೊತ್ತಾಗುತ್ತಲ್ಲ.
ಫೈನಲಿ ಮೇಡಮ್, ಸುಮಲತಾ ಅವರು ಇವತ್ತು ಮಂಡ್ಯ ರಾಜಕಾರಣಕ್ಕೆ ನಿಂತ್ಕೊಂಡಿದ್ದಾರೆ. ಬಟ್ ಮಂಡ್ಯದ ಸಮಸ್ಯೆಗಳ ಬಗ್ಗೆ ಕಂಪ್ಲೀಟ್ ಆಗಿ ಸುಮಲತಾ ಅವ್ರಿಗೆ ಗೊತ್ತಿದೆಯಾ? ಮಂಡ್ಯದ ಜನತೆ ಸುಮಲತಾ ಅವರಿಗೆ ಯಾಕೆ ಓಟ್ ಹಾಕಬೇಕು?
ಮಂಡ್ಯದ ಜನತೆನೇ ಸುಮಲತಾ ಅವ್ರನ್ನ ಕರೆಸಿದ್ದು ಇಲ್ಲಿಗೆ. ಮಂಡ್ಯದ ಜನತೆ ಸುಮಲತಾ ಅವ್ರನ್ನ ಓಟ್ ಹಾಕಬೇಕು ಯಾಕೋ ಅಂತ ಅಲ್ಲ, ನೀವೇ ನಿಂತ್ಕೋಬೇಕು, ನಮ್ಗೆ ನೀವೇ ಬೇಕು ಅಂತ ಜನತೆನೇ ಕರೆಸಿದ್ದು.
ಅಂದ್ರೆ ಜನತೆಗೆ ಆಲ್ರೆಡಿ ಅರಿವಿದೆ ನಿಮಗೆ ಮಂಡ್ಯ ಸಮಸ್ಯೆ ಗೊತ್ತಿದೆ ಅನ್ನೋದು.
ಒಂದು ಅವರು ಮಂಡ್ಯದ ಸಮಸ್ಯೆ ಮಾತ್ರ ಅಲ್ಲ, ಅಂಬರೀಶ್ ಅವರು ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅನ್ನೋ ಅರಿವು ಜನ ಹೇಳ್ತಾರೆ. ನನಗಿಂತ ಜನಕ್ಕೆ ಗೊತ್ತು. ನನಗೆ ಆಶ್ಚರ್ಯ ಆಗುತ್ತೆ, ಒಂದೊಂದು ಹಳ್ಳಿಗೆ ಹೋದಾಗ ಕರ್ಕೊಂಡೋಗಿ ತೋರಿಸ್ತಾರೆ, ಈ ಸಮುದಾಯ ಭವನ ಅಂಬರೀಶ್ ಅವ್ರು ಮಾಡಿದ್ದು, ಈ ಸೇತುವೆ ಅಂಬರೀಶ್ ಅವರು ಇದರಲ್ಲಿ MP ಇದ್ದಾಗ ಆಗಿದ್ದು, MP funds ಅಂತ ಏನು ಅಂತ ನಮ್ಗೆ ಗೊತ್ತೇ ಇರಲಿಲ್ಲ, ಅಂಬರೀಶ್ ಅವ್ರು MP ಆದ್ರಿಂದಾನೇ ನಮಗೆ ಆವಾಗ್ಲಿಂದ ಗೊತ್ತು ಅನ್ನೋ ವಿಚಾರ. ಇದೆಲ್ಲ ಅವ್ರಿಗೆ ಇವತ್ತಿಂದ ಅಲ್ಲ, ಅಂಬರೀಶ್ ಅವ್ರು ಯಾವಾಗ MP ಆದ್ರು, 3 ಟೈಮ್ಸ್ ಅವ್ರು MP ಆಗಿದ್ರು, ಆಮೇಲೆ ಇಲ್ಲಿ ವಸತಿ ಸಚಿವರಾಗಿದ್ರು, ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಅವ್ರು ಹೇಳ್ಕೊಡ್ತಾರೆ ನನಗೆ. ಸೊ ಆ ಒಂದು ನಂಬಿಕೆ, ಆ ಒಂದು ಭರವಸೆ ಇದೆ ಅವ್ರಿಗೆ.
ಈಗ ಸುಮಲತಾ ಅವರು ಪಕ್ಷೇತರಾಗಿ ನಿಂತ್ಕೊಂಡಿದ್ದಾರೆ. ಈಗ ನೆಕ್ಸ್ಟು ಪಕ್ಷೇತರಾಗಿ ಗೆದ್ರು ಅಂತ ಇಟ್ಕೊಂಡ್ರು, ಗೆದ್ದ ಆದಮೇಲೆ ಯಾವ ಪಕ್ಷಕ್ಕೆ ಹೋಗ್ಬೇಕು ಅಂತ ನೀವು ಜನರ ಹತ್ರ ಕೇಳಿ ಡಿಸೈಡ್ ಮಾಡ್ತೀರಾ ಅಥವಾ ನೀವು ಡಿಸೈಡ್ ಮಾಡ್ತೀರಾ?
ಜನರನ್ನೇ ಕೇಳ್ತೀನಿ, ಈಗ ಜನಕ್ಕೆ ಒಳ್ಳೇದಾಗಬೇಕು.
ಅವ್ರು ಯಾವ ಪಕ್ಷಕ್ಕೆ ಹೋಗಿ ಅಂತ ಹೇಳ್ತಾರೆ, ಅವ್ರ ಪಕ್ಷಕ್ಕೆ ನೀವು ಓಕೆ ರೆಡಿ ಇದ್ದೀರಾ?
ಹೌದು ಹೌದು ಹೌದು.
Okay madam, thank you, thank you.
Thank you.
ಇದಿಷ್ಟು ಸುಮಲತಾ ಅವರ ಮಾತು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಒನ್ ಇಂಡಿಯಾ. ನಮಸ್ಕಾರ.